ಭಾರತದಲ್ಲಿ ಹೆಚ್ಚು ಮಾತನಾಡುವ ಎರಡನೇ ಪ್ರಾದೇಶಿಕ ಭಾಷೆ ಯಾವುದು? ಬೆಂಗಾಲಿ. ಮೊದಲ ಭಾರತೀಯ ತಂತ್ರಜ್ಞಾನ ಸಂಸ್ಥೆ ಐ I T ಯಾವುದು? I I T Kharagpur. ಭಾರತದ ಜೀವ ವಿಮಾ ನಿಗಮದ ಪ್ರಧಾನ ಕಚೇರಿ ಎಲ್ಲಿದೆ? ಮುಂಬೈ. ವಿಸ್ತೀರ್ಣದ ಪ್ರಕಾರ ಭಾರತದ ಅತ್ಯಂತ ಚಿಕ್ಕ ರಾಜ್ಯ ಯಾವುದು? ಗೋವಾ. ಗಾಂಧಿ ಸಾಗರ್ ಅಣೆಕಟ್ಟು ಯಾವ ಭಾರತೀಯ ರಾಜ್ಯದಲ್ಲಿದೆ? ಮಧ್ಯಪ್ರದೇಶ. ಮ್ಯಾನ್ ಬುಕರ್ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಯಾರು? ಅರುಂಧತಿ ರಾಯ್. ಕೆಳಗಿನ ಯಾವ ರಾಜ್ಯವು ಏಳು ಸೋದರಿ ರಾಜ್ಯಗಳ ಭಾಗವಲ್ಲ? ಸಿಕ್ಕಿಂ. ಭಾರತದಲ್ಲಿ ಯಾವ ಸ್ಥಳವನ್ನು ಕೇಪ್ ಕೊಮೊರಿನ್ ಎಂದು ಕರೆಯಲಾಗುತ್ತಿತ್ತು? ಕನ್ಯಾಕುಮಾರಿ. ಭಾರತದ ಯಾವ ರಾಜ್ಯವು ಅತಿ ಉದ್ದದ ಕರಾವಳಿಯನ್ನು ಹೊಂದಿದೆ? ಗುಜರಾತ್. ಯಾರ ನೆನಪಿಗಾಗಿ ರಾಷ್ಟ್ರೀಯ ಯುವ ದಿನವನ್ನು ಆಚರಿಸಲಾಗುತ್ತದೆ? ಸ್ವಾಮಿ ವಿವೇಕಾನಂದ. ಮೊದಲ ಪರಮವೀರ ಚಕ್ರವನ್ನು ಯಾರು ಪಡೆದರು? ಸೋಮನಾಥ್ ಶರ್ಮಾ. ಶಬರಿಮಲೆ ಭಾರತದ ಯಾವ ರಾಜ್ಯದಲ್ಲಿದೆ? ಕೇರಳ. ನೋಕ್ರೆಕ್ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ?
ಮೇಘಾಲಯ. ಭಾರತದಲ್ಲಿ ಮರೀನಾ ಸಮುದ್ರ ತೀರ ಎಲ್ಲಿದೆ? ಚೆನ್ನೈ. ಭಾರತದ ಕೊನೆಯ ಮೊಘಲ್ ಚಕ್ರವರ್ತಿ ಯಾರು?
ಎರಡನೇ ಬಹದ್ದೂರ್ ಶಾ.
ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ಸಾಕ್ಷರತೆ ಪ್ರಮಾಣವನ್ನು ಹೊಂದಿದೆ? ಕೇರಳ. ಇಂಡಿಯನ್ ಪ್ರೀಮಿಯರ್ ಲೀಗ್ ಐಪಿಎಲ್ನ ಮೊದಲ ಆವೃತ್ತಿಯನ್ನು ಗೆದ್ದವರು ಯಾರು? ರಾಜಸ್ಥಾನ ರಾಯಲ್ಸ್. ಸ್ವತಂತ್ರ ಭಾರತದಲ್ಲಿ ಮೊದಲ ಸಾರ್ವತ್ರಿಕ ಚುನಾವಣೆ ಯಾವಾಗ ನಡೆಯಿತು? ಸಾವಿರದ ಒಂಬೈನೂರ ಐವತ್ತೊಂದರಿಂದ ಐವತ್ತೆರಡು. ಭಾರತದ ಮುಖ್ಯ ನ್ಯಾಯಮೂರ್ತಿಗಳ ನಿವೃತ್ತಿ ವಯಸ್ಸು ಎಷ್ಟು? ಅರವತ್ತೈದು ವರ್ಷ.
ಸಂಸತ್ತಿನ ಎರಡು ಅಧಿವೇಶನಗಳ ನಡುವಿನ ಗರಿಷ್ಠ ಅಂತರ ಎಷ್ಟು? ಆರು ತಿಂಗಳು.
ಅಸ್ಪೃಶ್ಯತೆ ನಿರ್ಮೂಲನೆ ಭಾರತದ ಯಾವ ವಿಧಿ ಅಡಿಯಲ್ಲಿ ಬರುತ್ತದೆ? ಹದಿನೇಳನೇ ವಿಧಿ. ಕರ್ನಾಟಕ ಮತ್ತು ತಮಿಳುನಾಡು ರಾಜ್ಯಗಳ ಮೂಲಕ ಯಾವ ನದಿ ಹರಿಯುತ್ತದೆ? ಕಾವೇರಿ. ಜೀವರಾಜ್ ನಾರಾಯಣ್ ಮೆಹ್ತಾ ಯಾವ ರಾಜ್ಯದ ಮೊದಲ ಮುಖ್ಯಮಂತ್ರಿ? ಗುಜರಾತ್.
ರವೀಂದ್ರನಾಥ ಟ್ಯಾಗೂರ್ ಸಾಹಿತ್ಯದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ ಪುಸ್ತಕ ಯಾವುದು? ಗೀತಾಂಜಲಿ.
ಭಾರತದೊಂದಿಗಿನ ಅತಿ ಉದ್ದದ ಗಡಿಯನ್ನು ಯಾವ ದೇಶ ಹಂಚಿಕೊಳ್ಳುತ್ತದೆ? ಬಾಂಗ್ಲಾದೇಶ.